ಆತ್ಮೀಯ ದೇಶಭಕ್ತರಿಗೆ ನಮಸ್ಕಾರಗಳು. ಹರೇ ಕೃಷ್ಣ. ಸ್ನೇಹಿತರೆ, ನಾವೆಲ್ಲ ಮಹಾಭಾರತ ಮತ್ತು ಕುರುಕ್ಷೇತ್ರದ ಬಗ್ಗೆ ನಮಗೆಲ್ಲ ಗೊತ್ತಿದೆ. ಯಾಕೆ ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಉಪದೇಶ ಮಾಡ್ತಾನೆ ಕೃಷ್ಣ ಪರಮಾತ್ಮ? ಭಗವದ್ಗೀತೆಯನ್ನು ಕೃಷ್ಣ ಪರಮಾತ್ಮ ಯಾಕೆ ಅರ್ಜುನಿಗೆ ಉಪದೇಶವನ್ನು ನೀಡ್ತಾನೆ ಅನ್ನೋದು, ಮತ್ತು ಭಗವದ್ಗೀತೆಯಲ್ಲಿ ಭಗವದ್ಗೀತೆಯಲ್ಲಿ ಅರ್ಜುನನ ಮೂಲಕ ಜಗತ್ತಿಗೆ ಒಂದು ಸಂದೇಶವನ್ನು ನೀಡ್ತಾರೆ. ಅದು ಮಹಾಭಾರತದ ಯುದ್ಧದ ರಣರಂಗದಲ್ಲಿ ಭಗವದ್ಗೀತೆನ ಜಗತ್ತಿಗೆ ಒಂದು ಸಂದೇಶವನ್ನು ನೀಡ್ತಾರೆ ಕೃಷ್ಣ ಪರಮಾತ್ಮ. ನೋಡಿ, ಪ್ರಾರಂಭ ಹೆಂಗಾಗುತ್ತೆ ಅಂದರೆ, ಯುದ್ಧ ಯಾವ ರೀತಿ ನಡೀತಾ ಇದೆ, ಯುದ್ಧ ಇನ್ನೇನು ಯುದ್ಧ ಪ್ರಾರಂಭ ಆಗಬೇಕು, ಯುದ್ಧ ಪ್ರಾರಂಭ ಆಗಬೇಕು. ಇಂಥ ಸಂದರ್ಭದಲ್ಲಿ ಘನಘೋರ ಯುದ್ಧ, ಅತ್ಯಂತ ರಣಭೀಕರ ದೊಡ್ಡ ಮಹಾಭಾರತ ಯುದ್ಧ ಅಂದರೆ ಅತ್ಯಂತ ದೊಡ್ಡ ಯುದ್ಧ. ಇಂತಹ ದೊಡ್ಡ ಯುದ್ಧದಲ್ಲಿ ಅವ್ರ ಕಡೆ ಸ ಕೌರವರ ಕಡೆ ಸಾವಿರಾರು ಜನ, ಲಕ್ಷಾಂತರ ಜನ ಸೈನಿಕರು, ಇವ್ರ ಕಡೆಗೆ ಪಂಚ ಪಾಂಡವರು ಮತ್ತು ಇವ್ರ ಕಡೆಯೂ ಸ್ವಲ್ಪ ಸೈನಿಕರು ಇರ್ತಾರೆ, ಆದರೆ ಕಡಿಮೆ ಇರುತ್ತೆ. ಆದರೆ ಏನಾಗ್ತದೆ ಅಂದರೆ, ಇಲ್ಲಿ ಯುದ್ಧದ ರಣರಂಗದಲ್ಲಿ ಇನ್ನೇನು ಯುದ್ಧ ಪ್ರಾರಂಭ ಆಗಬೇಕು ಅನ್ನೋದ್ರೊಳಗೆ ಹೋಗಿ ಕೃಷ್ಣನ ಕಾಲಿಗೆ ಅರ್ಜುನ ಬೀಳ್ತಾನೆ. ಯಾಕೆ ಅರ್ಜುನ ಕಾಲಿಗೆ ಬೀಳ್ತಾನೆ ಅಂದರೆ, ಕೃಷ್ಣನ ಕಾಲಿಗೆ ಅಂದರೆ, ದಯವಿಟ್ಟು ಕೃಷ್ಣ, ದಯವಿಟ್ಟು ಕೃಷ್ಣ, ದಯವಿಟ್ಟು ನನ್ನೊಂದು ವಿನಂತಿದೆ, ಈ ಯುದ್ಧದ ರಣರಂಗದಲ್ಲಿ ನನಗೆ ಹೋರಾಟ ಮಾಡೋಕ್ಕೆ ಶಕ್ತಿ ಇಲ್ಲ, ನನಗೆ ನೈತಿಕ ಶಕ್ತಿ ಇಲ್ಲ, ನನಗೆ ಯುದ್ಧದ ರಣರಂಗದಲ್ಲಿ ನನ್ನ ದೊಡ್ಡಪ್ಪ, ಚಿಕ್ಕಪ್ಪ, ನನ್ನ ಅಣ್ಣತಮ್ಮರು ದಾಯಾದಿಗಳಿದ್ದಾರೆ, ಅವರನ್ನು ಕೊಲೆ ಮಾಡಿ ಬದುಕುವುದಕ್ಕಿಂತ ಮುಂಚೆ ನಾನು ನನಗೆ ನೀನು ರಣ ಹೇಳಿ ಅಂದರೂ ಪರವಾಗಿಲ್ಲ, ಆದರೆ ನಾನು ಯುದ್ಧ ಮಾಡೋದಿಲ್ಲ ಅಂತೇಳಿ ಕೃಷ್ಣನ ಮುಂದ್ಗಡೆ ಕೈಯಲ್ಲಿ ಕೈ ಬಿದ್ದು ಕಾಲಿಗೆ ಬಿದ್ದು ಈ ರೀತಿಯಾಗಿ ಗೋಗೋರದು ಅಳ್ತಾ ಇರ್ತಾನೆ ಅರ್ಜುನ ಕೃಷ್ಣನ ಮುಂದೆ ಹೋಗಿ. ಸೊ ಇಂಥ ಸಂದರ್ಭದಲ್ಲಿ ಸೊ ಇಂಥ ಸಂದರ್ಭ ನೋಡಿ, ಜೀವನಕ್ಕೆ ನಾವು ಕೂಡ ತಪ್ಪು ಮಾಡ್ತೀವಿ, ನಾವು ಕೂಡ ಒಂದೊಂದು ಸಲ ಏನೇನೋ ಮಾಡ್ತೀವಿ, ಆದರೆ ನಮಗೆ ಸಿಗಬೇಕು ಕೃಷ್ಣನಂಥ ಮೋಟಿವೇಶನಲ್ ಸ್ಪೀಕರ್ ಏನಾದರೂ ಸಿಕ್ಕರೆ ನಾವು ಕೂಡ ಜೀವನದಲ್ಲಿ ಉದ್ಧಾರ ಆಗ್ತೀವಿ. ಆದರೆ ಅರ್ಜುನನಿಗೆ ಯಾರು ಮೋಟಿವೇಶನ್ ಕೊಡ್ತಾರೆ ಅಂದರೆ, ಮೋಟಿವೇಶನ್ ಕೊಡ್ತಾರೆ ಅಂದರೆ ಅದು ಕೃಷ್ಣ ಕೊಡ್ತಾನೆ, ಕೃಷ್ಣ ಪರಮಾತ್ಮ ಕೊಡ್ತಾನೆ. ಅತ್ಯಂತ ಸುಂದರವಾದ ಮಾರ್ಮಿಕ ಜೀವನಕ್ಕೆ ಏನು ಬೇಕು ಅನ್ನೋದು ಆ ಭಗವಂತನ ವಾಣಿ ಕೃಷ್ಣನಿಂದ ನಾವೆಲ್ಲ ತಿಳ್ಕೋಬೇಕು. ಹೀಗೆ ಯುದ್ಧದ ರಣರಂಗದ ನೀತಿಯಲ್ಲಿ ನಾವೆಲ್ಲ ನೋಡ್ಬೋದು. ಕೃಷ್ಣ, ದಯವಿಟ್ಟು ನನಗೆ ಯುದ್ಧ ಮಾಡೋಕ್ಕಾಗೋದಿಲ್ಲ, ನಾನು ಯುದ್ಧದಿಂದ ಹೋಗ್ತೀನಿ, ದಯವಿಟ್ಟು ನನಗೆ ಇನ್ನು ಮುಂದೆ ಹೆಚ್ಚಿಗೇನು ಮಾತಾಡಬೇಡ, ಪ್ಲೀಸ್, ದಯವಿಟ್ಟು ದಯವಿಟ್ಟು ನನಗೆ ಮುಕ್ತಿ ನೀಡು, ನಾನು ಯುದ್ಧದಿಂದ ಹೋಗ್ತೀನಿ ಅಂತ ಹೇಳ್ತಾರೆ.
ಮೂರ್ಖ ಅರ್ಜುನ, ಮೂರ್ಖ ಅರ್ಜುನ, ನಿನಗೆ ಗೊತ್ತಿಲ್ಲ, ಯುದ್ಧ ನೀನು ಮಾಡಲೇಬೇಕು. ಒಂದು ವೇಳೆ ಈ ಯುದ್ಧದಲ್ಲಿ ಏನಾದರೂ ನೀ ಸೋತ್ರೆ ಅಥವಾ ಸತ್ರೆ ನಿನ್ನ ಹೆಸರು ಸೂರ್ಯ ಚಂದ್ರ ಇರುವವರೆಗೂ ಕೂಡ ಅಜರಾಮ ಇರುತ್ತೆ. ಆದರೆ ನೀನು ಒಂದು ವೇಳೆ ಈ ಯುದ್ಧದಿಂದ ಪಲಾಯನ ಮಾಡಿದರೆ ನಿನ್ನಂಥ ಹೇಡಿ ಜಗತ್ತಿನಲ್ಲಿ ಯಾರೂ ಇಲ್ಲ. ನಿನ್ನನ್ನು ನೋಡಿ ಮುಂದಿನ ಪೀಳಿಗೆ ನಗುತ್ತಾರೆ. ಅದಕ್ಕೆ ವಿಚಾರ ಮಾಡು ಅರ್ಜುನ, ನಾನಿದ್ದೀನಿ ನಿನಗೋಸ್ಕರ, ನಾನಿದ್ದೀನಿ ನಿನ್ನ ಸಾರಥಿಯಾಗಿ, ನಾನಿದ್ದೀನಿ ಯುದ್ಧ ರಣರಂಗದಲ್ಲಿ ನಾನಿದ್ದೀನಿ, ನೀನು ಬಿಡು ಬಾಣ ಅಂತ ಹೇಳ್ತಾನೆ ಕೃಷ್ಣ ಪರಮಾತ್ಮ. ಅರ್ಜುನಿಗೆ ಈ ರೀತಿ ಹೇಳ್ತಾನೆ, ಪ್ರತಿಯೊಂದು ಹೇಳ್ತಾರೆ, ಈ ರೀತಿಯಾಗಿ ಮೋಟಿವೇಶನ್ ಕೊಡ್ತಾರೆ. ಲೋ ಮೂರ್ಖ ಅರ್ಜುನ, ಮೂರ್ಖ ಅರ್ಜುನ, ನಿನ್ನ ಮುಂದುಗಡೆ ಇರುವರಂತರು ನಿನ್ನ ದಾಯಾದಿಗಳು, ನಿನ್ನ ಅಣ್ಣತಮ್ಮರು ಇರ್ಬೋದು, ಆದರೆ ಅವರು ಮಾಡಿದ್ದು ಮಹಾ ಮೋಸ. ಮೋಸದ ವಿರುದ್ಧ ನೀನು ಸಿಡಿದು ಏಳಲೇಬೇಕು, ನೀನು ಯುದ್ಧ ಮಾಡಲೇಬೇಕು. ಅದು ನಿನ್ನ ಜೀವನದ ಅತ್ಯಂತ ಮೂಲ ಅಮೂಲ್ಯವಾದಂಥ ಒಂದು ದೊಡ್ಡ ಶಕ್ತಿ, ದೊಡ್ಡ ಸಮಯ. ಸೊ ಇಂಥ ಸಮಯ ಏನಾದರೂ ಕಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಿನ್ನನ್ನು ನೋಡಿ ಗೇಲಿ ಮಾಡ್ತಾರೆ, ಜನ ನಗ್ತಾರೆ. ಮುಂದಿನ ದಿನಗಳಲ್ಲಿ ಸೂರ್ಯ ಚಂದ್ರ ಇರುವವರೆಗೂ ನಿನ್ನನ್ನು ನೋಡಿ ಜನ ನಗ್ತಾರೆ. ವಿಚಾರ ಮಾಡು, ನಿನ್ನ ಹಿಂದೆ ನಾನಿದ್ದೀನಂತ ಹೇಳಿದ್ದು ಕೃಷ್ಣ ಪರಮಾತ್ಮ. ಯುದ್ಧ ಇನ್ನೇನು ಕೆಲವೇ ಕ್ಷಣಗಳಿಗೆ ಪ್ರಾರಂಭ ಆಗಬೇಕು. ಇಂಥ ಪ್ರಾರಂಭ ಆಗುವ ಸಂದರ್ಭದಲ್ಲಿ ಕೃಷ್ಣನ ಕಾಲಿಗೆ ಹೋಗಿ ಈ ರೀತಿಯಾಗಿ ಗೋಗಳರ್ತಾನೆ, ನನಗೆ ಯುದ್ಧ ಮಾಡೋಕ್ಕಾಗಲ್ಲ, ಆಗಲ್ಲ, ಆಗಲ್ಲ ಅಂತ ಹೇಳ್ತಾನೆ. ಅವಾಗೇ ಈ ಭಗವದ್ಗೀತೆ, ಭಗವಂತನ ವಾಣಿ, ದೇವತಂ ಪರಮ ಪುರುಷನಾದ ಶ್ರೀಕೃಷ್ಣ ಪರಮಾತ್ಮನು ಜಗತ್ತಿನ ಮುಖಾಂತರ, ಅಂದರೆ ಅರ್ಜುನನ ಮೂಲಕ ಜಗತ್ತಿಗೆ ಒಂದು ಸಂದೇಶವನ್ನು ನೋಡ್ತಾರೆ. ಅದುವೇ ಮಹಾನ್ ಗ್ರಂಥ, ಅದುವೇ ಮಹಾನ್ ಗ್ರಂಥ. ಗ್ರಂಥ ಅಂದರೆ ಅದು ದೊಡ್ಡ ಅತ್ಯಂತ ಪ್ರಾಚೀನವಾದ ಗ್ರಂಥ. ಸುಮಾರು ಐದು ಸಾವಿರದ ಒಂದು ನೂರ ಹದಿನಾರು ಒಂದು ನೂರ ಇಪ್ಪತ್ತ ನಾಲ್ಕು ವರ್ಷಗಳ ಹಿಂದೆ ನಡೆದಂಥ ಮಹಾಭಾರತದ ರಣರಂಗದ ಯುದ್ಧದ ಭೂಮಿಯ ಕುರಿತು, ಆ ಹೋರಾಟದ ಕುರಿತು ಕ್ಷತ್ರಿಯನಾದಂಥ ಅರ್ಜುನನಿಗೆ ಕೃಷ್ಣ ಪರಮಾತ್ಮ ಈ ರೀತಿಯಾಗಿ ತಮ್ಮ ಮಾತುಗಳನ್ನು ಮೋಟಿವೇಶನ್ ನೀಡ್ತಾರೆ. ನಮಗೂ ಕೂಡ ಮೋಟಿವೇಶನ್ ಸ್ಪೀಕರ್ ನಮಗೆ ಏನಾದರೂ ಸಿಕ್ಕರೆ ನಾವು ಕೂಡ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಹೋಗ್ತೀವಿ. ಆದರೆ ಅವತ್ತು ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮ ಮೋಟಿವೇಶನಲ್ ಸ್ಪೀಕರ್ ಆಗಿ ಧೈರ್ಯ ತುಂಬ್ತಾನೆ, ಯುದ್ಧ ಮಾಡಲೇಬೇಕು ಅರ್ಜುನ, ತಗೋ ನಿನ್ನ ಬಾಣವನ್ನು ಬಿಡು. ಆ ರಣಹೇಡಿ ಯುದ್ಧ ಯಾರು ಹೆಣ್ಣು ಮಕ್ಕಳನ್ನು ಮೋಸ ಮಾಡಿದ್ದಾರೆ, ಹೆಣ್ಣು ಮಕ್ಕಳನ್ನು ದ್ರೋಹ ಮಾಡಿದಾರಲ್ಲ, ಇಂಥವ್ರನ್ನ ಎಂದೂ ಬಿಡಬೇಡ. ಸಮಾಜಕ್ಕಾಗಿ ನಿನಗೆ, ಸಮಾಜದಲ್ಲಿ ಉತ್ತರಿಸಲು ನಿನಗೆ ಯೋಗ್ಯವಾದ ಸಮಯ ಬಂದಿದೆ. ಹಾಗಾಗಿ ಯುದ್ಧ ನೀನು ಮಾಡಲೇಬೇಕು, ಯುದ್ಧ ಮಾಡಲೇಬೇಕು. ನೋಡಿ, ಕೃಷ್ಣ ಈ ರೀತಿಯಾಗಿ ಅರ್ಜುನನಿಗೆ ಮೋಟಿವೇಶನ್ ಕೊಡ್ತಾರೆ. ಈ ರೀತಿಯಾಗಿ ಅತ್ಯಂತ ಸರಳ ರೀತಿಯಲ್ಲಿ ಮೋಟಿವೇಶನ್ ಕೊಡ್ತಾರೆ ಕೃಷ್ಣ ಪರಮಾತ್ಮ. ಕೃಷ್ಣ ಮನಸ್ಸು ಮಾಡಿದ್ರೆ ಒಂದು ಕ್ಷಣದಲ್ಲಿ ಆ ಕೌರವರನ್ನು ನುಚ್ಚು ನೂರು ಮಾಡ್ಬೋದು, ಸಂಹಾರ ಮಾಡ್ಬೋದಿತ್ತು. ಆದರೆ ಕೃಷ್ಣನಿಗೆ ಗೊತ್ತಿರುತ್ತೆ, ಯುದ್ಧ ನಡೆದೇ ನಡೆಯುತ್ತೆ, ಯುದ್ಧ ಆಗೇ ಆಗುತ್ತೆ, ಯುದ್ಧದ ರಣರಂಗದಲ್ಲಿ ಅರ್ಜುನನೇ ವಿಜಯಶಾಲಿ ಆಗ್ತಾರೆ ಅಂತೇಳಿ ಮೊದಲೇ ಕೃಷ್ಣನಿಗೆ ಗೊತ್ತಿತ್ತು ಗೊತ್ತಿತ್ತು ಕೃಷ್ಣನಿಗೆ ಮೊದಲೇ ಗೊತ್ತಿತ್ತು. ಕೃಷ್ಣ ಅತ್ಯಂತ ಮಹಾನ್ ವ್ಯಕ್ತಿ, ಅವರಿಗೆ ಗೊತ್ತಿರುತ್ತೆ ಸನ್ನಿವೇಶ, ಜಗತ್ತಿನಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದು ಕೃಷ್ಣನಿಗೆ ದೇವರಿಗೆ ಗೊತ್ತಿಲ್ಲ ಅಂದರೆ ಯಾರಿಗೆ ಗೊತ್ತಿರುತ್ತೆ? ಹಾಗಾಗಿ ಕೃಷ್ಣನಿಗೆ ಗೊತ್ತಿರುತ್ತೆ. ಅದಕ್ಕೆ ಹೇಳ್ತೇನೆ, ಅರ್ಜುನ ನಿನ್ನಿಂದ ಸಾರಥಿ ನಾನಾಗಿರ್ತೀನಿ. ಸಾವಿರಲ್ಲ, ಲಕ್ಷ ಅಲ್ಲ, ಹತ್ತು ಲಕ್ಷ ಜನ ಇರಲಿ, ಅವರನ್ನು ಮೆಟ್ಟಿ ನಿಲ್ಲಿ ನಿಂತು ಅವರನ್ನು ಸಂಹಾರ ಮಾಡೋಕ್ಕೆ ನಿನ್ನ ಬಳಿ ಶಕ್ತಿ ಇದೆ. ಹಾಗಾಗಿ ಆ ಶಕ್ತಿ ನಿನ್ನ ಬಿಲ್ಲನ್ನು ತಗೊಂಡು ಅವರಿಗೆ ಪ್ರಯೋಗ ಮಾಡು ಅಂಥೇಳಿ ಒಬ್ಬ ಮೋಟಿವೇಶನಲ್ ಸ್ಪೀಕರಾಗಿ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ ಅರ್ಜುನ ಮತ್ತು ಕೃಷ್ಣ.